ನಾನು ಫಸ್ಟ್ ಟೈಮ್ ಸೋಮು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ನಮ್ಮ ತೋಟದಲ್ಲಿ. ಬಾಳೆಗೆ ಟ್ರೆಂಚಿಂಗ್ ಮಾಡಬೇಕಂತೆ, ಸೊ ಅವರೊಬ್ಬರೇ ಮಾಡ್ತಾ ಇದ್ದಾರೆ ಅಂತ ನಾನು ಬಂದಿದ್ದೀನಿ ಅವ್ರ ಜೊತೆ. ಇಲ್ಲಿ ನೋಡಿ, ನಮ್ಮ ಇವನು, ಇವನಿಗೇನು ಇನ್ನೂ ಹೆಸರಿಟ್ಟಿಲ್ಲ, ದೃಷ್ಟಿ ಬೊಂಬೆ. ಬಟ್ ಚೆನ್ನಾಗಿದ್ದಾನೆ. ಪೇಂಟ್ ಎಲ್ಲ ಮಾಡಬೇಕಿತ್ತು ಫೇಸ್ಗೆ. ಬಾಡಿ ಮಾತ್ರ ದೊಡ್ಡದಾಗಿದೆ, ಮುಖ ಮಾತ್ರ ಪುಟಾಣಿಯಾಗಿದೆ. ಒಂಥರ ಗಲಿವರನ್ ಥರ ಇದ್ದಾನೆ. ಹ್ಞೂ ನಾವು ಯಾವಾಗ ಹೋದರೂ ಬರೋ ಅತಿಥಿ ಇವಳು ತೋಟಕ್ಕೆ ಹೋದರೆ. ಏನೇ ರಾಣಿ, ಬಾ. ತೋಟಕ್ಕೆ ನಾವು ಬರೋ ಹಾಗಿಲ್ಲ, ಹಾಗೆ ಬಂದ್ಬಿಡ್ತಾಳೆ. ಡ್ರಮ್ ತುಂಬಿಸಿಟ್ಟಿದ್ದಾರ ಗೊತ್ತಿಲ್ಲ. ಸೊ ಟ್ರಂಚಿಂಗ್ ಮಾಡಿ ಒನ್ನ ಒಂದು ಟೂ ಅವರ್ಸ್ ಕೆಲಸ. ಆಮೇಲೆ ತಿಂಡಿ ತಿನ್ಕೊಂಡು ಬೇರೆ ಏನೋ ಕೆಲಸ ಇದೆ, ಅಲ್ಲಿಗೆ ಹೋಗ್ಬೇಕು. ಒಂದು ವರ್ಷ ಆರು ತಿಂಗಳ ಇಲ್ಲ, ನಾಲ್ಕು ತಿಂಗಳು ಇಲ್ಲಿರೋ ಅಡಿಕೆ ಸಸಿಗೆ. ಎಂಟು ಒಂಬತ್ತು ಮಾಡಿದ್ದಾರೆ. ಹಾಂ ಹಾಂ ನೀರು ತುಂಬಿಸಿಟ್ಟಿದ್ದಾರೆ ಸೋಮು. ಸೊ ನಾವೀಗ ಟ್ರಂಚಿಂಗ್ ಮಾಡ್ತೀವಿ. ಆ ಟ್ರಂಚಿಂಗಿಗೆ ಏನೇನು ಮೆಡಿಸನ್ ಹಾಕ್ತಾರೆ ಅಂತ ಅವ್ರು ಬಂದಮೇಲೆ ಹೇಳ್ತೀನಿ. ಲೈನ್ಸ್ ಹೆಂಗೆ ಕಾಣಿಸ್ತಿದೆ ನೋಡಿ. ಇಲ್ಲೊಂದು drum, two, three, last fourth one. ಬಾಳೆನೂ ಚೆನ್ನಾಗಿ ಬೆಳೆದಿದೆ. ಇಡ್ನಿ ನೋಡಿ. ಈ ಬಾಳೆನ ಟಿಶ್ಯೂ ಕಲ್ಚರ್ ಅಂತಾರೆ. ಪುಟಾಣಿ ಇತ್ತು. ಸೆಪ್ಟೆಂಬರ್ ಸೆವೆಂತ್ ನಾವು ಇದನ್ನು ಬೆಳೆಸಿದ್ದು, ಅವತ್ತಿನ ದಿನ ಹಚ್ಚಿದ್ದು. ಇವಾಗ ಡಿಸೆಂಬರ್ ಟೆಂತ್ ಇಷ್ಟ ಆಗಿದೆ. ನೆಕ್ಸ್ಟ್ ನಮಗೆ ಶ್ರಾವಣ ಮಾಸಕ್ಕೆ ಈ ಬಾಳೆ ಸಿಗುತ್ತೆ. ಏನು ರಾಣಿ? ಹ್ಞೂ ಹ್ಞೂ ಇಲ್ಲೆಲ್ಲ ಮಾವಿತ್ತು, ಇವಾಗ ಅಡಿಕೆ ಬಂದಿದೆ ನೋಡಿ. ಇದಕ್ಕೆ ರೋಗ ಬಂದಿತ್ತು ಅನಿಸುತ್ತೆ. ಏನದು, ಟ್ರಂಚಿಂಗ್ ಮಾಡಿದ್ಮೇಲೆ ಮೇಲ್ಗಡೆ ಎಲೆಗಳೆಲ್ಲ ಚೆನ್ನಾಗಿ ಬಂದಿದೆ. ಸೊ ಇದು ಹಳೆಯ ಎಲೆ, ಡಿಸೈನ್ ಡಿಸೈನ್ ಆಗಿ ಹುಳಗಳೆಲ್ಲ ಇದು ಮಾಡಿದೆ. ಏನು ರಾಣಿ? ಹಾಂ ರಾಣಿ, ಇದೊಂದು ಸೋಮು ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ ತೋಟನ, ಖುಷಿ ಆಗುತ್ತೆ ಈ ತೋಟ ನೋಡೋಕ್ಕೆ. ಒಂದೂವರೆ ವರ್ಷದ ಅಂತ ಅನ್ಸೋದೇ ಇಲ್ಲ. ಲಾಸ್ಟಲ್ಲಿ ಒಂದು ಕೆರೆ ಇದೆ, ಪುಟಾಣಿ ಹಳ್ಳ ಥರ. ಅಲ್ಲಿ ಯಾವಾಗಲೂ ನೀರಿರುತ್ತೆ, ಇವನ್ ಫಿಶಸ್ ಕೂಡ ಇದೆ. ನಾವು ಇಲ್ಲಿ ಒಂದು ಟ್ವೆಂಟಿ ಫೈವ್ ಟು ತರ್ಟಿ ಅಷ್ಟು ಹಣ್ಣಿನ ಗಿಡಗಳನ್ನ ಹಾಕಿದ್ದೀವಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಏನಾದ್ರು ವೀಡಿಯೋದಲ್ಲಿ ತೋರಿಸ್ತೀನಿ, ಲೆಂತಿ ವೀಡಿಯೋದಲ್ಲಿ. ಅಮೃತ್ ನೋನಿ ಅಂತ ಕೇಳಿರ್ಬೋದು. ಸೊ ಆ ಅಮೃತ್ ನೋನಿ ಅವರು ನರ್ಸರಿಗೆ ಹೋಗಿ, ಅವರು ಶ್ರೀನಿವಾಸ್ ಓನರು, ಅವ್ರ ತಮ್ಮ ಮಂಜುನಾಥ ಏನೋ ಮೇ ಬಿ ಮರ್ತೋಗಿದೆ ಹೆಸರು, ಅವರು ಶಿವಮೊಗ್ಗ ಏರ್ಪೋರ್ಟ್ ರೋಡಲ್ಲಿ ಏರ್ಪೋರ್ಟ್ ಆಪೋಸಿಟೇ ಒಂದು ನರ್ಸರಿ ಮಾಡಿದ್ದಾರೆ, ಒಂದು ಫೋರ್ ಎಕರಲ್ಲಿ. ತುಂಬ ಚೆನ್ನಾಗಿದೆ ಆಯಿತಾ. ಅಲ್ಲಿ ಈ ಥರದ್ದು ಹಣ್ಣಿನ ಗಿಡ ಸಿಗಲ್ಲ ಅನ್ನೋಂಗಿಲ್ಲ, ಎಲ್ಲ ಥರದ್ದು ಸಿಗುತ್ತೆ. ನಾವು ಒಂದು ಸಿಕ್ಸ್ ತೌಸಂಡ್ ರುಪೀಸ್ ಕೊಟ್ಟು ಒಂದು ತರ್ಟಿ ಫ್ರೂಟ್ಸ್ನ ಫ್ರೂಟ್ ಪ್ಲ್ಯಾಂಟ್ಸ್ನ ತೊಗೊಂಬಂದಿದ್ವಿ, ಎಲ್ಲ ಹಾಕಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಸೊ ಗೊತ್ತಿಲ್ಲ. ಓಕೆ, ನಮ್ಮ ಸೋಮು ಅಂತೂ ಯಾರಾದರೂ ಕೆಲಸ ಮಾಡುವಾಗ ಬಂದರೆ ಫುಲ್ ಬ್ಯುಸಿ ಆಗಿಬಿಡ್ತಾರೆ. ಸೋಮು, ನಾನು ವೀಡಿಯೋದಲ್ಲಿದ್ದೀನಿ, I mean I'm capturing the video. So ಏನೇನು ಹಾಕ್ತೀವಿ ಟ್ರಂಚಿಂಗಿಗೆ ಹೇಳ್ಕೊಡು, ಅದು ಏನಕ್ಕೆ ಹಾಕ್ತೀವಿ ಅಂತಲೂ ಹೇಳು ಆಯಿತಾ. ಫಸ್ಟ್ ಟೈಮ್ ನಾನು ಬಂದಿರೋದು ಸೋಮು ಅವ್ರ ಜೊತೆ ಕೆಲಸ ಮಾಡೋದು. ಸೋಮ ತೋರಿಸಿ ಏನಂತ.
ಟ್ರಂಚಿಂಗ್ ಅಲ್ಲ ಅದು, ಕೋನ್ ಫೀಡಿಂಗ್ ಅಂತ.
ಹಾಂ,
Cone feeding.
Micro nutrient mixture fertiliser ಅಂತೆ. ಅದೇ ಫ್ರೂಟ್ಸ್ಗಳಿಗೆ ಹಾಕೋದು ನೋಡಿ. ಇಲ್ಲಿ ಬನಾನಾ ಇದೆ, ಆರೆಂಜ್ ಇದೆ, ಲಿಂಬು ಇದೆ, ಗ್ರೇಪ್ಸ್ ಇದೆ, ಮತ್ತು ಇದೇನು pomegranate.
I M T company.
I M T ಅವ್ರದ್ದು ಇದು. ಸೊ I M T ಅವರು ಕೊಟ್ಟಿರೋದಿದು, ಕೊಟ್ಟಿರೋದಲ್ಲ ನಾವು ತಗೊಂಡಿರೋದು.
ಮೆಕ್ಮೋರ್.
ಇದು ಅಷ್ಟೇ micro nutrient mixture fertiliser. So ಇದು ಹಾಕೋದ್ರಿಂದ ಏನಾಗುತ್ತೆ?
ಸ್ಟಮ್ ಬರುತ್ತೆ.
ಸ್ಟಮ್ ಬರುತ್ತಂತೆ, ಗಿಡಗಳೆಲ್ಲ ಹೆಲ್ದಿ ಆಗಿರುತ್ತೆ. ಸೊ ನೋಡಿ, ನೀವು ಬಾಳೆ ಸ್ಟಾರ್ಟ್ ಮಾಡಿದಾಗಿಂದ I M T ಅವ್ರದ್ದೇ ಯೂಸ್ ಮಾಡಿದ್ದೀರಾ?
ಹ್ಞೂ.
Okay,
I M T plus organic.
ಇಲ್ಲಿ ನೋಡಿ, ಆರ್ಗ್ಯಾನಿಕ್ ಮತ್ತು I M T ಅವ್ರದ್ದು ಪ್ರಾಡಕ್ಟ್ ಯೂಸ್ ಮಾಡಿದ್ದೀವಿ. ಒಂಥರ ರವೆ ಥರ ಇದೆ ಇದು. <laughs> ಸೊ ಇವಾಗ ಇದನ್ನಿಷ್ಟು ಎಮ್ ಎಲ್ ಅಂತ ಹಾಕಬೇಕಂತ ಇರುತ್ತೆ. ಇದರಲ್ಲಿ ಏನು ಕಂಟೆಂಟ್ಸ್ ಇದೆ ಅಂತ ನಾನು ಹೇಳ್ತೀನಿ.
ರಾಣಿ ಬಾಮ, ರಾಣಿ ಬಾ. ಒಂದು ನಿಮಿಷ ಅದನ್ನು ತೊಗೊಂಡು ಬರ್ತೀನಿ, ಓದೋಕ್ಕೆ ಈಸಿ ಆಗುತ್ತೆ ಏನಂತ. ನನಗೂ ಅದು ಐಡಿಯಾ ಇಲ್ಲ ಫರ್ಟಿಲೈಸರ್ಸ್ ಬಗ್ಗೆ, ಹಾಗಾಗಿ. ಆಮೇಲೆ ಈ ಕವರ್ನ, ಪ್ಲಾಸ್ಟಿಕ್ ಕವರ್ಸ್ನ ನಾವು ಇಲ್ಲೇ ಬಿಡಲ್ಲ, ತಗೊಂಡು ಹೋಗ್ತೀವಿ, ಭೂಮಿಗೆ ಹಾನಿಕಾರ ಅಂತ. ಬಟ್ ನಾವೇನೂ ಮಾಡೋಂಗಿಲ್ಲ, ಕೆಲವೊಮ್ಮೆ ಪ್ಲಾಸ್ಟಿಕ್ ಯೂಸ್ ಮಾಡಲೇಬೇಕಾಗತ್ತೆ ಈ ಥರ ಸಂದರ್ಭದಲ್ಲಿ. ಸೋಮು ಇರಿ, ಎಷ್ಟು ವಾಟರ್ಗೆ ಮಿಕ್ಸ್ ಮಾಡ್ತಿದ್ದೀರಾ? ಸೊ ಈ ಥರ ವಾಟರ್ಗೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಸಪ್ರೇಟ್ ಸಪ್ರೇಟ್ ಮಿಕ್ಸ್ ಮಾಡ್ತೀರಾ ಅಥವಾ?
ಇಷ್ಟು.
ಸ್ಮೆಲ್ ಹೆಂಗಿದೆ ನೋಡಿ. ಸೋಮು ವೇಸ್ಟ್ ಆಗಬಾರ್ದು ಅಂತ ಕವರಲ್ಲಿರೋದನ್ನೆಲ್ಲ ತುಳಿತಾ ಇದ್ದಾರೆ. ನಾವು ಈ ಪ್ಲಾಸ್ಟಿಕ್ನೆಲ್ಲ ಇಲ್ಲೇ ಬಿಡಲ್ಲ, ಹ್ಞೂ ತೊಗೊಂಡೋಗಿ ಹಾಕ್ತೀವಿ. ಓ, ಎರಡೂ ಒಂದೇ ಬಕೆಟಲ್ಲಿ ಹಾಕ್ತಾ ಇದ್ದೀವಿ ನೋಡಿ. ನಮ್ಮ ರಾಣಿ ಎಲ್ಲೋದ್ರೂ ಬರ್ತಾಳೆ. ಇದ್ರ ಕಾಸ್ಟ್ ಬಂದು ಒನ್ ಕೆ ಜಿ ಇದೆ ಇದು, ಏಯ್ಟ್ ಹಂಡ್ರೆಡ್ ರುಪೀಸ್. ಹ್ಞೂ ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅದು ಕರಗುತ್ತೆ. ಇದು ಮತ್ತೆ ಇದನ್ನ ತೋರಿಸಿದ್ನಲ್ಲ, ಈ ಚಿಲ್ಲಿ ಮತ್ತೆ ಟೊಮೆಟೊಗೆ ಹಾಕೋದು. ಬಟ್ ಸೋಮು ಇದನ್ನ ಇದಕ್ಕೂ ಹಾಕ್ಬೋದಾ?
ಎರಡು ವೇ ಅಲ್ಲಿ ಇರೋದಕ್ಕಷ್ಟೇನಾ?
ಅಲ್ಲಿರೋದು ಕಷ್ಟ ಅಂತಲ್ಲ, ಬಟ್ ಪಿಕ್ಚರ್ ಇತ್ತಲ್ಲ ಅದಕ್ಕೆ ನಾನು ಹೇಳಿದೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ.
ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದು. ಹದ್ ಹದಿನಾರು ಥರ ಪೋಷಕಾಂಶಗಳು ಇರ್ತವೆ.
ಸೊ ಎಷ್ಟು ಥರ?
Sixteen.
Sixteen types of nutrients ಇರುತ್ತಂತೆ. ಹಾಗಾಗಿ ನಮ್ಮ ಬಾಳೆನೂ ಚೆನ್ನಾಗಿ ಬರಲಿ ಅಂತ. ಸೋಮು ನಿನಗೆ ಗೊತ್ತಾ, ಅವಾಗೆಲ್ಲ ಬಾಳೆನ ಬೆಳಿಬೇಕಾದ್ರೆ ಇದ್ಲು ಹಾಕ್ತಾ ಇದ್ರಂತೆ, ಏನೋ ರೋಗ ಎಲ್ಲ ಬರಬಾರ್ದು ಅಂತ. ಇವಾಗ ಇದ್ಲು ಇಲ್ಲ, ಒಲೆನೂ ಇಲ್ಲ, ಇದ್ಲೂ ಇಲ್ಲ. ಸೊ ನಾವು ಈ ಥರ ಪ್ರಾಡಕ್ಟ್ಸಿಗೆ ಮೊರೆ ಹೋಗಲೇಬೇಕು. We don't have that option, right Somu? ಈಗ ನಾನು ಸೋಮು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಫಸ್ಟ್ ಟೈಮ್ ನಾನು ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಿರೋದು. ಓ ಓಕೆ, ಈ ಥರ ಕಾಲ್ಸ್ಕೊಂಡು
ಹಾಂ
ಕಾಲ್ಸ್ಕೊಂಡು ಕರೆಕ್ಟಾಗಿ ಹೇಳಿದ್ದೀನಿ ಸೋಮು.
ಅದನ್ನೆಲ್ಲ ಎಡಿಟ್ ಮಾಡೋದನ್ನೇ ನೀನು ಇಲ್ಲಿಂದೆಲ್ಲ ಮಾತಾಡಬೇಡ.
ಓಕೆ ಸೋಮು. ಸೋಮು, ನಾನು ವೀಡಿಯೋ ಮಾಡುವಾಗ ಪ್ರಾಪರಾಗಿ ಮಾತಾಡಬೇಕು. ಏನೇನೋ ಹೇಳ್ಬಿಟ್ರೆ ಅವರಿಗೆ ಕೋಪ ಬಂದ್ಬಿಡುತ್ತೆ. ಸೊ ಇವಾಗ ಈ ಪೈಪಲ್ಲಿ ಚೆನ್ನಾಗಿ ಕಾಲ್ಸ್ತಾರೆ. ನೋಡ್ರಿ, ನಮ್ಮ ಮನೆಯವರು ವೈಟ್ ಡ್ರೆಸ್ ಹಾಕ್ಕೊಂಡು ಕೆಲಸ ಮಾಡ್ತಾರೆ. ಆಮೇಲೆ ಹಂಗಾಗಿಲ್ಲ ಹಿಂಗಾಗಿಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಡ ಅಂತ ಡೈಲಾಗ್ ಹೊಡಿತಾರೆ. ಹಾಂ, ಓಕೆ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಂದು ಡ್ರಮ್ಮಲ್ಲಿ. ಇದು ಬಂದು ಒಂದು ಕಿಲೋ ಇದೆ. ಒಂದು ಕಿಲೋ ಪ್ಲಸ್ ಇದು ಚಿಕ್ಕದು ಬಾಕ್ಸಲ್ಲಿರೋದು ಟೂ ಫಿಫ್ಟಿ, ಅಂದರೆ ಒಂದು ಕೆ ಜಿ ಇನ್ನೂರೈವತ್ತು ಗ್ರಾಮ್. ಇದನ್ನು ಒಂದು ಡ್ರಮ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಈ ಥರ ಕಲರ್ ನೋಡಿ ಚೇಂಜ್ ಆಗಿದೆ, ಒಂಥರ ಲೈಟ್ ಗ್ರೀನ್ ಥರ ಆಗಿದೆ. ಇದನ್ನು ಇವಾಗೆಲ್ಲ ಬಾಳೆಗೂ ಹಾಕ್ತೀವಿ. ಸೋಮು, ಇದೆಲ್ಲ ಬಾಳೆಗೂ ಹಾಕ್ತಾ ಇಲ್ಲ, ಯಾವ್ಯಾವ್ದಕ್ಕೆ ಹಾಕ್ತಾ ಇದ್ದೀವಿ?
ಎಲ್ಲದಕ್ಕೂ.
ಅಲ್ಲ, ನೀವೇನೋ ಕುಡಿ ಬಂದಿರೋದು ಅಂದ್ರಲ್ಲ.
ಏನು ಕುಡಿ?
ಇಲ್ಲ, ಎಲ್ಲ ಬಾಳೆಗೂ ಹಾಕ್ತಾ ಇದೀವಿ. ಇಷ್ಟು ಎಮ್ ಎಲ್ ಅಂತ ಸೋಮು ಅಲ್ವಾ? ಸೋಮು ಹಾಂ, ಹಂಡ್ರೆಡ್ ಎಮ್ ಎಲ್.
ಹಂಡ್ರೆಡ್ ಎಮ್ ಎಲ್.
ಈ ಥರ ಇದ್ರಲ್ಲಿ ಔಷಧಿ ಕ್ಯಾನಲ್ಲೇ ಇದನ್ನು ಕೊಟ್ಟಿರ್ತಾರೆ. ಈ ಥರದ್ರಲ್ಲಿ ಎಲ್ಲದಕ್ಕೂ ಈ ಥರ ಹಾಕೊಂತ ಹೋಗ್ಬೇಕು ನೋಡಿ, ಈ ಥರ. ಸೊ ಇವಾಗ ನಾವು ಹಾಕ್ಕೊಳ್ತಾ ಹೋಗ್ತೀವಿ ಈ ಥರ.
ಇಷ್ಟು ಹಾಕ್ಬೇಕೀಗ,
ಎಷ್ಟು
ಇಷ್ಟು ಅಷ್ಟು ಗಿಡಕ್ಕೆ
ಎಲ್ಲ ಗಿಡಕ್ಕೂ ಎಷ್ಟು ಗಿಡಗಳಿದೆ?
ಎರಡು ಸಾವಿರ.
ಹಾಂ, ಎರಡು ಸಾವಿರ ಗಿಡ ಇದೆ. ಸೊ ನಾನು ಇವಾಗ ಸೋಮು ಅವ್ರಿಗೆ ಹೆಲ್ಪ್ ಮಾಡಬೇಕು, ನಮ್ಮ ರಾಣಿನೂ ಇದ್ದಾಳೆ ಇಲ್ಲಿ. ಓಕೆ ಗಾಯ್ಸ್, ನಾನು ವೀಡಿಯೋನ ಎಂಡ್ ಮಾಡ್ತೀನಿ. Thank you for watching. ಹೀಗೆ ಏನಾದರೂ ಫಾರ್ಮಿಂಗ್ ಬಗ್ಗೆ ಏನಾದ್ರು ಐಡಿಯಾ ಕೊಡ್ತಾ ಇರ್ತೀವಿ. I M T company ತುಂಬ ಚೆನ್ನಾಗಿದೆ. ಇದು ಪ್ರಮೋಷನ್ ವೀಡಿಯೋ ಅಲ್ಲ, ಯಾಕಂದರೆ ಸೋಮು ಆ ರಿಸಲ್ಟ್ನ ಫೀಲ್ ಮಾಡ್ತಿದ್ದಾರೆ ನಮ್ಮ ಬಾಳೆಗೆಲ್ಲ ಹಾಕ್ಬಿಟ್ಟು.
ಮೂರು ತಿಂಗಳು ಬಾಳೆ ಇದು.
ಹಾಂ, ನಾವು ಅದೇ ಹೇಳಿದೆ ನಾನು ಆಲ್ರೆಡಿ ಬಿಫೋರ್ ವೀಡಿಯೋದಲ್ಲಿ. ಸೆಪ್ಟೆಂಬರ್ ಸೆವೆಂತ್ ನಾವು ಮಧ್ಯಮೇಶ್ವರ ಕೇದಾರ್ನಾಥ್ ಹೋಗಬೇಕಿತ್ತು ಅಂದ್ವಲ್ಲ, ಸೊ ನಾವು ಆ ಟೈಮಲ್ಲಿ ಸೆವೆಂತ್ ಏನು ಗಣೇಶ ಹಬ್ಬ ಇತ್ತು, ಅವತ್ತು ನಾವು ಗಿಡ ಬೆಳೆಸಿದ್ದು. ಇವಾಗ ಇಷ್ಟು ತ್ರೀ ಮಂತ್ಸ್ ಗಿಡ ಇದೆಲ್ಲ. ಇವತ್ತು ಡಿಸೆಂಬರ್ ಟೆಂತ್ ಅದನ್ನು ಹೇಳಿದೆ ನಾನು. ಸೊ ಚೆನ್ನಾಗಿ ಬಂದಿದೆ, ಎಲ್ಲ ಚೆನ್ನಾಗಿ ಬೆಳೆಸಿದ್ದಾರೆ Somu. Thank you my husband. <laughs> Okay, end ಮಾಡ್ತಾ ಇದ್ದೀನಿ ವೀಡಿಯೋನ.
ಧನ್ಯ ನನ್ನ ಮುಖಂದೆಲ್ಲ.
Thank you so much.